ನಮಸ್ಕಾರ ಬಸ್ಸು, ಎಲ್ರು ಹೇಗಿದ್ದೀರಾ? ನಿಮ್ಗೇನ್ ಬಿಡಿ, ತುಂಬಾ ಸಖತ್ತಾಗೇ ಇರ್ತೀರಾ. ಮಿಸ್ಟರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ಇಷ್ಟು ದಿವಸ ನಾವು ಬೇರೆ ಬೇರೆ ಜಾಗಕ್ಕೆ ಹೋಗಿ ವಿಡಿಯೋಸ್ ನ ಮಾಡ್ತಿದ್ವಿ. ಆದ್ರೆ ಇವತ್ತು ಒಂದು ಸ್ಪೆಷಲ್ ಆಗಿರೋ ಒಂದು ಒಕೇಶನಲ್ ಅಂದ್ರೆ ಒಂದು ಜಾತ್ರೆ ನಡೀತಿರೋ ಜಾಗಕ್ಕೆ ಬಂದಿದೀವಿ. ಆ ಜಾಗ ಯಾವ್ದಪ್ಪ ಅಂದ್ರೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿಯ ದಡಿಘಟ್ಟ ಗ್ರಾಮ. ಈ ದಡಿಘಟ್ಟ ಗ್ರಾಮದಲ್ಲಿ ದಡಿಗಟ್ಟಮ್ಮನ ಜಾತ್ರೆ ನಡೀತಿದೆ ಲಾಸ್ಟ್ ಮೂರ್ ದಿವಸದಿಂದ, ಇದು ನಾಲ್ಕನೇ ದಿನ. ಅಂಡ್ ಇವತ್ತು ಈ ಜಾತ್ರೆಯ ರಥೋತ್ಸವ ನಡೀತಿದೆ. ಅಂಡ್ ಈ ಕಂಪ್ಲೀಟ್ ಜಾತ್ರೆಯ ಒಂದು ಇತಿಹಾಸ, ಈ ದೇವರ ಒಂದು ಇತಿಹಾಸ, ಈ ದೇವಸ್ಥಾನದ ಇತಿಹಾಸವನ್ನ ಅದ್ರ ಗೊತ್ತಿರೋ ಹತ್ರನೇ ಕೇಳಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಅಂಡ್ ಈ ಜಾತ್ರೆಯ ಕಂಪ್ಲೀಟ್ ಫುಟೇಜ್ ನ ನಾವು ನಿಮಗೆ ತೋರಿಸ್ತೀವಿ. ಸೊ ಯಾಕೆ ಸುಮ್ನೆ ಟೈಮ್ ವೇಸ್ಟ್ ಮಾಡ್ತೀರಾ, ಬನ್ನಿ ಹೋಗೋಣ, ಶುರು ಹಚ್ಕೊಳ್ಳೋಣ. ಸರ್ ನಮಸ್ಕಾರ. ಇವತ್ತು ನಿಮ್ಮ ಊರಿನಲ್ಲಿ ದಡಿಗಟ್ಟಮ್ಮನ ಜಾತ್ರೆ ವಿಶೇಷವಾಗಿ ತುಂಬಾ ಅದ್ದೂರಿಯಾಗಿ ನಡೀತಿದೆ. ನೋಡ್ತಿರೋ ನಮ್ಮ ವೀಕ್ಷಕರಿಗೆ ಈ ಜಾತ್ರೆಯ ಒಂದು ವಿಶೇಷತೆ ಹಾಗೂ ಈ ದೇವಸ್ಥಾನದ ಒಂದು ಇತಿಹಾಸದ ಕಂಪ್ಲೀಟ್ ಡೀಟೇಲ್ಸ್ ನ ನಿಮ್ ಕಡೆಯಿಂದ ಕೊಡಕ್ಕಾಗತ್ತಾ?
ದಡಿಘಟ್ಟ ಗ್ರಾಮದ ಶ್ರೀ ಲಕ್ಷ್ಮೀದೇವಿಯ ಜಾತ್ರೆ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದನೇ ಜಾತ್ರೆ ಮಹೋತ್ಸವನ ಏನ್ ನಮ್ಮ ದೇವರು ಚಿಕ್ಕಮ್ಮ ದೊಡ್ಡಮ್ಮ, ಅದಕ್ಕೆ ಸಂಬಂಧಪಟ್ಟಕ್ಕೆ ಚಿಕ್ಕಯ್ಯ ದೊಡ್ಡಯ್ಯ ಮೈಲಾರೇಶ್ವರ ದೇವರುಗಳ ಉತ್ಸವ ಇದು. ಇತಿಹಾಸ ಪೂರ್ವ ಉಳ್ಳ ಇದು ಜಾತ್ರೆ. ನಮ್ಮ ತಾಲೂಕಿನಲ್ಲಿ, ನಮ್ಮ ಹೋಬಳಿಲಿ, ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಇದೇ ದೊಡ್ಡ ಜಾತ್ರೆ ಇದು. ಶುಕ್ರವಾರ ಹಬ್ಬ ಮಾಡಿ, ಶನಿವಾರ ಬೀಡಿಕೆ ಕಾರ್ಯಕ್ರಮ ಮಾಡಿ, ಇವತ್ತು ಭಾನುವಾರ ರಥೋತ್ಸವ, ಹೂವಿನ ರಥೋತ್ಸವನ ಮಾಡ್ತೀವಿ. ನಿನ್ನೆ ಶನಿವಾರ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಈ ನೈಟು ಊಟ ಮಾಡಿದ್ದಾರೆ. ಇದಕ್ಕೆ ಭಕ್ತಾದಿಗಳು ಕೊಟ್ಟಂತ ಕಾಣಿಕೆಲಿ ಏನು ಇವತ್ತಿನ ರಾತ್ರಿ ಊಟ ಏನಾಯ್ತು, ಮಾಂಸಾಹಾರಿ ರಾತ್ರಿ. ಆ ಮಾಂಸಾಹಾರಿಗೆ ಭಕ್ತಾದಿಗಳು ಒಂದು ಏನ್ ಕೊಟ್ಟಿದ್ರು, ಆಡುಗಳು ಕುರಿಗಳು ಕೊಟ್ಟು ಆ ಮಾತಾಯಿ ಕೃಪೆಗೆ ಎಲ್ಲ ಪಾತ್ರ ಆಗಿದ್ರು. ಸುಮಾರು ಒಂದು ಮುನ್ನೂರು ಮರಿಗಳು ಬಂದಿದ್ದು. ಆ ಮುನ್ನೂರು ಮರಿಗಳನ್ನ ಈ ಗ್ರಾಮದಲ್ಲಿ ಎಲ್ಲ ಸೇರಿ ನಮ್ಮ ಅಕ್ಕಪಕ್ಕದ ನಮ್ಮ ದೇವ್ರ ಒಕ್ಲುಗಳು ಸುಮಾರು ನೂರ ಹತ್ತು ಹಳ್ಳಿಗಳವೆ. ಈ ನಮ್ಮ ಲಕ್ಷ್ಮೀದೇವಿಯ ಒಕ್ಲುಗಳು ನೂರ ಹತ್ತು ಹಳ್ಳಿಗಳವೆ. ಆದ್ರೆ ಸಾಮಾನ್ಯವಾಗಿ ನಮ್ಗೆ ಗನ್ನಹಳ್ಳಿ, ಬೇರ್ಯ, ಹಳ್ಳಿ ಮೈಸೂರು, ಆ ಹಿಂದಳ್ಳಿ ಕೊಪ್ಪಲು ಈ ಭಾಗದ ಜನ ಏನ್ ಬಂದು ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ರು. ಇದು ವಿಶೇಷವಾಗಿ ನಮ್ಮ ಅರ್ಚಕರು ಏನು ಲಕ್ಷ್ಮೀದೇವಿ ಅರ್ಚಕರು ಏನು ಹಿಂದಿಂದ ಮಾಡ್ಕೊಂಡ್ ಬರ್ತಿದ್ರು ಈ ಬೇಡಿಕೆ ಕಾರ್ಯಕ್ರಮವನ್ನ ಇವತ್ತಿನ ದಿವಸ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿ ಇಪ್ಪತ್ತೈದು ಸಾವಿರ ಜನ ಇವತ್ತು ಊಟ ಮಾಡಿ ಆ ದೇವಿ ಕೃಪೆಗೆ ಪಾತ್ರರಾಗಿದ್ದಾರೆ. ಇದರಲ್ಲಿ ಇದನ್ನ ಇತಿಹಾಸ ಪೂರ್ವಕವಾಗಿ ಇದು
ಅಂದ್ರೆ ಸರ್, ಈ ಜಾತ್ರೆ ಮಹೋತ್ಸವ ಎಷ್ಟು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ ಅಂತ
ಸುಮಾರು ಸಾವಿರ ವರ್ಷಗಳ ಹಿಂದೆಲ್ಲ ಹೊತ್ಕೊಂಡ್ ಇದೇ ಪದ್ಧತಿ.
ಇದೇ ಪದ್ಧತಿ?
ಇದಕ್ಕೆ ಒಂದು ಇತಿಹಾಸ ಇದೆ.
ಅಂದ್ರೆ ಹಾ, ಆ ಇತಿಹಾಸದ ಬಗ್ಗೆ
ನಮ್ಮ ಹಿರಿ ನಮ್ಮ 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 ಹಿರಿಯರು ಹೇಳ್ತಿದ್ರು, ಇದು ಗುಡ್ಡ ಅರಣ್ಯ, ಇದು ದಡಿಘಟ್ಟ ಒಂದು ಕಾಡು.
ಕಾಡಿಗೆ ಇಲ್ಲಿ ಪಕ್ಕದಲ್ಲಿ ಒನ್ ಅವರ್ ಅಂತ ಒಂದು ಊರಿದೆ, ಅಲ್ಲಿ ಬ್ರಾಹ್ಮಣರು, ಆ ಬ್ರಾಹ್ಮಣರ ಮಲ್ಲಿ ಒಂದು ಹಾಲು ಮತ್ತದ ಜನ ದನ ಕಾಯ್ಕೊಂಡು ಇದ್ರು. ಅಲ್ಲಿ ಹಾಲು ಮತ್ತು ಜನ ದನ ಕಾಯುವಾಗ ದನಗಳನ್ನ ಹೊಡ್ಕೊಂಡ್ ಬಂದು ಈ ಕಾಡಿಗೆ ಬರೋರು. ಇಲ್ಲಿ ದಡಿಘಟ್ಟ ಒಂದು ಕಾಡಿಗೆ ಬಂದು ಮೇಯ್ಸ್ಕೊಂಡು ಹೋಗುವಾಗ ಡೈಲಿ ನಾಲ್ಕು ಗಂಟೆ ಊರಿಗೆ ಹೋಗುವಾಗ, ಅವ್ರ ಊರಿಗೆ ಹೋಗುವಾಗ ಆ ಬ್ರಾಹ್ಮಣರ ಮೇಲೆ ಕಾಯ್ತಿದ್ದ ಹಾಲು ಮತ್ತದ ಹಸು ಇಲ್ಲಿ ಉತ್ತ ಇತ್ತು. ಏನ್ ಇವತ್ತು ದೇವಸ್ಥಾನ ಇವತ್ತು ಉದ್ಭವ ಆಗಿದೆ ಲಕ್ಷ್ಮೀದೇವಿ, ಅಲ್ಲಿ ಒಂದು ಉತ್ತ ಇತ್ತು. ಆ ಉತ್ತಕ್ಕೆ ಬೆಳೆ ಅವ್ರು ಬಂದು ಹೋಗೋ ಟೈಮ್ಗೆ ಅವನಿಗೆ ಕಣ್ ತಪ್ಪಿಸಿ, ದನ ಕಾಯನಿಗೆ ಕಣ್ ತಪ್ಪಿಸಿ ಇಲ್ಲಿ ಹಾಲನ್ನ ಕರಿಯೋದ ಉತ್ತಕ್ಕೆ. ಹಸು ಹೋಗಿ ಅಲ್ಲಿ ಹೋದ ಮಾಲೀಕರ ಮಲ್ಲಿ ಹಾಲ ಕರಿಯಕ್ ಹೋದಾಗ ಆ ಉತ್ತದಲ್ಲಿ ಹಾಲನ್ನ ಕರ್ಸ್ಕೊಂಡು ಹೋಗ್ತಿದ್ದದು.
ಅಂದ್ರೆ ಹಸುರೇ ಆ ಹುತ್ತದಲ್ಲಿ ಹಾಲ್. ಸರಿ ಸರಿ.
ಆ ಕರ್ಸ್ಕೊಂಡು ಹೋದಾಗ ಮಾಲೀಕರು ಹಾಲನ್ನ ಕರಿಬೇಕಾದ್ರೆ ಹಾಲು ಕೊಡ್ತಿತ್ತಲ್ಲ ಹಸ.
ಹ್ಮ್.
ಇದನ್ನ ಮಾಲೀಕರು ಯಾಕಪ್ಪ ಕೊಡಕ್ಲ ಗೊತ್ತಿಲ್ಲ ಗೌಡ್ರಿ ಅಂತ ಹಾಲ್ ಮತ್ತು ಜನ ದನ ಕಾಯರು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇದನ್ನ ಮೂರು ದಿವಸ ನಾಲ್ಕು ದಿವಸ ನೋಡಿದ್ರು ಮಾಲೀಕರು. ಐದನೇ ದಿವಸಕ್ಕೆ ಮಾಲೀಕರೇ ಬಂದು ಇದನ್ನ ಪರೀಕ್ಷೆ ಮಾಡ್ಬೇಕು, ಏನ್ ಮಾಡ್ತಾ ಇದೆ ಅಂದ್ಬಿಟ್ಟು ಆ ದನ ಕಾಯಿ ಮೇಲೆ ಅನುಮಾನ ಬಂದು ಇಲ್ಲಿಗೆ ಬಂದ್ರು ಅವ್ರು. ಅದು ಸುಮಾರು ಊರ್ ಕಡೆಗೆ ಹೋಗೋ ನಾಲ್ಕು ಟೈಮಿಗೆ, ನಾಲ್ಕು ಗಂಟೆ ಟೈಮಿಗೆ ಬಂದು ಆ ಉತ್ತಕ್ಕೆ ಹಾಲು ಕರಿಯೋದ್ ನೋಡಿ ಆ ಬ್ರಾಹ್ಮಣರು ಅಲ್ಲೇ ಒಂಥರ ದಿಗ್ಭ್ರಮೆ ಆಗೋದ್ರು. ಆ ದಿಗ್ಭ್ರಮೆ ಆಗಿ ಆ ಉತ್ತಕ್ಕೆ ಹಾಲು ಕರೀತದಲ್ಲ, ಏನೋ ಒಂದು ಶಕ್ತಿ ಇದೆ ಇದು. ಆ ಶಕ್ತಿ ಇದೆ. ಅವತ್ತಿನ ಜನನ, ಅವತ್ತಿನ ಗ್ರಾಮಸ್ಥರು ಯಾರು ಇದ್ರು ಹಿರಿಯರು, ಅವ್ರನ್ನ ಕರೆದು ಇಲ್ಲಿ ಹಾಲ್ ಮತ್ತು ಜನ ನಮ್ಮಲ್ಲಿ ಅವ್ರು ಕಾಯ್ತಿದ್ರಲ್ಲ, ನಮ್ಮ ಪಕ್ಕದಲ್ಲಿ ಬೆಟ್ಟದಲ್ಲಿ ಅಂತ ಗ್ರಾಮ ಇದೆ, ಅಲ್ಲಿ ಹಾಲ್ ಮತ್ತು ಜನ ಇದ್ರು ಅವತ್ತು. ಇದನ್ನ ಇತಿಹಾಸ ಪೂರ್ವಕ ಕೆಲವರು ಇಲ್ಲಿ ಊರು ಹೆಂಗ್ ಕಟ್ಟಿದ್ರೆ, ಕೆಲವರು ಇಲ್ಲೇ ಹುಟ್ಟಿ ಬೆಳೆದವ್ರೆ. ನಾವು ಹೊಳೆ ಸೋಮೇಶ್ವರ ದೇವಸ್ಥಾನ ಇದೆ, ಹೊಳೆ ಸೋಮೇಶ್ವರ ಅಂತ, ಅಲ್ಲಿಂದ ಬಂದು ತರಗುಡಿಸಿ ಮನೆ ಮಾಡಿಕೊಂಡು ಬಂದು ಜನ ಅಂತಲೂ ಇತಿಹಾಸ ಪೂರ್ವ ಹೇಳ್ತಾ ಇದ್ದವು. ಆಗ ಅವ್ರು ಬಂದಾಗ ಹಾಲು ಮತ್ತು ಜನ ಬೆಟ್ಟದಲ್ಲಿರೋ ಇದ್ರಲ್ಲ, ನಮ್ಗೆ ಹಿಂದಿನ ಚೌಳರು ಆ ಬ್ರಿಟಿಷ್ ಕಾಲದಲ್ಲಿ ನಮಗೆ ಕಿರುಕುಳ ಕೊಡ್ತಿದ್ರು. ಇತಿಹಾಸ ಇದು, ನಮ್ ಹಿರಿಯರು ಹೇಳಿದ್ದು. ನಮ್ಗೆಲ್ಲ ಯಾವಾಗ ಅಲ್ಲಿ ಯಾವಾಗ ಚೊಳೆನಳ್ಳಿ ಅಂತ ಹೊಳೆನೇಶ್ವರ ತಾಲೂಕಲ್ಲಿ ಸೋಮೇಶ್ವರ ಅಂತ ಊರು, ಲಕ್ಷ್ಯ ಚೊಳೆನಳ್ಳಿ ಅಂತ ಊರು, ಅಲ್ಲಿ ಸೋಮೇಶ್ವರನ ದೇವಸ್ಥಾನ ಸನ್ನಿಧಿಯಲ್ಲಿ ಇದ್ದಂತ ಆಗ ಇದು ಇವತ್ತಿನೆಲ್ಲ ಸಾವಿರಾರು ವರ್ಷದ ಇತಿಹಾಸ. ಅಲ್ಲಿದ್ದಾಗ ನಾವು ಅವ್ರು ಎದ್ರಿಕೊಂಡು, ಏನು ಬ್ರಿಟಿಷರು ನಮ್ಮ ಹೆಣ್ಮಕ್ಳನ್ನ ಹಾಳು ಮಾಡೋದಾಗ್ಲಿ ಇನ್ನೊಂದ್ ಮಾತಾಡಲಿ, ಅವ್ರಿಗೆ ಎದ್ರಿಕೊಂಡು ನಾವು ಇಲ್ಲಿ ಬಂದು ಈ ಕಾಡೆಲ್ಲ ಹೊತ್ಕೊಂಡು ಹೋದಂಗೆ, ಅದಕ್ಕೆ ನಮಗೆ ಹಾಲು ಮತ್ತು ಜನ ನಮಗೆ ಸಪೋರ್ಟ್ ಮಾಡ್ದಂಗೆ ಅವ್ರಿಗೆಲ್ಲ ಕೊಟ್ಟು ಆಗ ಊರನ್ನ ಕಟ್ಟಿ ಇಲ್ಲಂತ ಗ್ರಾಮದವರೆಲ್ಲ ಕರ್ಕೊಂಡು ಊರನ್ನ ಕಟ್ಟಿ ದೇವಸ್ಥಾನಗಳನ್ನ ಒಂದು ಏರ್ಪಾಡು ಮಾಡಕ್ಕೆ ಇತಿಹಾಸ ಇತಿಹಾಸವನ್ನ ಮಾಡ್ಕೊಂಡು ಹೋಗಿದ್ರು. ಇದೇ ಹಸು ಉತ್ತುಕ ಹಾಲು ಕರೆಯುವಾಗ ಅದೇ ಬ್ರಾಹ್ಮಣರು ಕರೆದು, ನೋಡಿ ಇಲ್ಲಿ ಏನೋ ಒಂದು ಶಕ್ತಿ ಇದೆ, ಈ ಶಕ್ತಿಗೆ ನೀವು ಏನಾರ ಒಂದು ಮಾಡ್ಲೇಬೇಕು ಅಂತ ಗ್ರಾಮಸ್ಥರೆಲ್ಲ ಬಂದಾಗ ಆ ಶಕ್ತಿ ಏನಿತ್ತು, ಈ ದೇವ್ರು ಏನ್ ಮೂಡಿತ್ತು, ಅವತ್ತು ಒಂದು ದೇವಸ್ಥಾನವನ್ನ ಇಲ್ಲೇ ಮಳೆ ಎಲ್ಲ ಕಳೆದು, ಬಿದಿರು ಮಳೆ ಎಲ್ಲ ಕಳೆದು ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ರಿಂದ ಅವತ್ತಿಂದಲ್ವೇ ಯಾಕೆ ನಮ್ಗೆ ಇಲ್ಲಿ ಹಾಲು ಮತ್ತು ಜನ ಪೂಜೆ ಮಾಡ್ತಾರೆ ಇವ್ರ ಅಂದ್ರೆ, ದನ ಕಾಯಿನ ಹಾಲ್ಮತ್ತರು ಪೂಜೆ ಮಾಡೋರು, ಲಕ್ಷ್ಮೀ ದೇವಿನ ಪೂಜೆ ಮಾಡೋರು ಬ್ರಾಹ್ಮಣರು. ಅವತ್ತಿಂದ ಒನ್ನ ವಾರದಿಂದ ಬಂದು ಬ್ರಾಹ್ಮಣರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅವರು ಡೈಲಿ ಬಂದು ಪೂಜೆ ಮಾಡಕ್ ಆಗಲ್ಲ ಅಂತ ಹೇಳಿ ಈ ಹಾಲ್ಮತ್ತ ಜನಕ್ಕೆ ಆ ಕಂಕಣವನ್ನ ಕಟ್ಟಿರೋ ಅವತ್ತು ಬ್ರಾಹ್ಮಣರು. ನೀವು ಇನ್ ಮುಂದೆ ಈ ಲಕ್ಷ್ಮೀ ದೇವಿಗೆ ನೀವು ಹಾಲ್ಮತ್ತ ಜನಾಂಗರು ಅರ್ಚಕರಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು, ಬೆಳಿಗ್ಗೆ ಸಂಜೆ ಎರಡೊತ್ತು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಅವತ್ತನೇ ಒಂದು ಬರದ್ರಲ್ಲಿ. ಅವತ್ತಿಂದ ಇವತ್ತುವರೆಗೂ ಹಾಲ್ಮತ್ತು ಜನ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವರೇ ನಮ್ಗೆ ಅರ್ಚಕರು ಇವತ್ತು. ಇದು
ಅಂದ್ರೆ ಸರ್, ಇದು ನೀವ್ ಹೇಳಿದ್ರಲ್ಲ ಹುತ್ತು ಕಾಲ್ ಬಿಡ್ತಿತ್ತು, ಅಲ್ಲಿ ಉದ್ಭವ ಆಗಿತ್ತು ಅಂತ, ಆ ಪಾಯಿಂಟ್ ಸಿಕ್ತು. ಆದ್ರೆ ಇಲ್ಲಿ ದಡಗಟ್ಟಮ್ಮ ಅಂದ್ರೆ ಚಿಕ್ಕಮ್ಮ ದೊಡ್ಡಮ್ಮ ಅಂತಾರಲ್ಲ, ಅವ್ರು ಇಲ್ಲಿ ಬಂದು ನೆಲೆಸಿದ್ದು ಅಥವಾ ಅದ್ರ ಬಗ್ಗೆ ಏನಾದ್ರೂ ಇತಿಹಾಸ?
ಅದೇ ಇತಿಹಾಸ. ಏನ್ ಹಾಲ್ ಕಟ್ಟಿದ್ರು ಅಲ್ಲೇ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಬ್ರಾಹ್ಮಣರು ಹೇಳಿದ್ರಲ್ಲ, ಅವರು ಒಂದು ಹೆಸರು ಕಟ್ಟಿದ್ರು. ಇದು ಲಕ್ಷ್ಮೀ ದೇವಿ ನಿಮಗೆ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಹೆಸರು ಕಟ್ಟಿ ಆ ಬ್ರಾಹ್ಮಣರು ನಮ್ಗೆ ಇಲ್ಲಿ ಏನು ಅರ್ಚಕರಿದ್ರು ಅವರಿಗೆ ನೇಮಿಸಿದ್ರು, ನೀವು ಇನ್ ಮುಂದೆ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಇದಕ್ಕೆ ಒಕ್ಕಲಾಗಿ ಅವತ್ತಿಂದ ನೂರೆಂಟು ನೂರತ್ತು ಹಳ್ಳಿಗಳು ಒಕ್ಕಲುಗಳು ಬಂತು. ಇಡೀ ಕೇರ್ಪೇಟೆ ತಾಲೂಕು ಆಗ್ಬೋದು, ಹುಣಸೂರು ತಾಲೂಕು ಆಗ್ಬೋದು, ಮೈಸೂರು ಜಿಲ್ಲೆ ಆಗ್ಬೋದು, ಹಾಸನ ಜಿಲ್ಲೆ, ತುಮಕೂರು ಜಿಲ್ಲೆ, ಈ ಕಡೆ ಮಂಡ್ಯ ಜಿಲ್ಲೆ, ಸುತ್ತಮುತ್ತ ಹಳ್ಳಿ ನಮ್ಮ ಒಕ್ಕಲುಗಳಿದೆ. ಆ ಒಕ್ಕಲುಗಳು ವರ್ಷಕ್ಕೊಂದ್ಸಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಏನ್ ಜಾತ್ರೆ ನಡ್ಸ್ಕೋಬೇಕು ಅಂತ ನಡ್ಸ್ಕೊಟ್ಟು ಹೋಗ್ತಾರೆ.
ಅಂದ್ರೆ ಈ ದಡಗಟ್ಟಮ್ಮನ ಪವಾಡ ಹಾಗೂ ಇದರ ಶಕ್ತಿ ತುಂಬಾ ಜಿಲ್ಲೆಗಳಿಗೆ ವ್ಯಾಪಿಸಿದೆ, ಹೆಚ್ಚುತ್ತಾ ಇದೆ.
ದಿನಗಳ ದಿನಗಳ ಹೆಚ್ಚುತ್ತಾ ಇದೆ. ಒಂದು ಏನಾರ ಒಂದು ಹೊಸ ಗಾಡಿ ತಗೊಂಡ್ರೆ ಆ ಹೊಸ ಗಾಡಿನ ಇಲ್ಲಿ ಬಂದು ಮೂರ್ ಮೂರ್ ಪ್ರದಕ್ಷಿಣೆ ಮಾಡಿ ಅವ್ರನ್ನ ಪೂಜೆ ಮಾಡಿಸ್ಕೊಂಡ್ರೆ ಆ ಗಾಡಿಗೆ ಏನು ಆಗಲ್ಲ, ಒಂದು ಆಕ್ಸಿಡೆಂಟ್ ಆದ್ರೂ ಯಾರಿಗೂ ಏನೋ ಒಂದು ತೊಂದರೆ ಆಗಲ್ಲ. ಅದು ಒಂದು ಶಕ್ತಿ ಇದೆ. ಆ ಶಕ್ತಿ ಮೇಲೆ, ಅಮ್ಮನ ಶಕ್ತಿ ಮೇಲೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಒಂದು ಮಗು ಹುಟ್ಲಿ, ಫಸ್ಟ್ ಕೂದ್ಲು ಆ ಅಮ್ಮಂಗೆ ಕೊಡ್ಬೇಕು. ಆ ಶಕ್ತಿ ಅಮ್ಮಲ್ಲಿದೆ. ಇಷ್ಟು ಜನ, ಸಾವಿರಾರು ಜನ, ಒಂದ್ ಇಪ್ಪತ್ತೈದು ಸಾವಿರ ಜನ. ಮತ್ತೆ ರಾತ್ರಿ ನೋಡಿದ್ರೆ ಇಲ್ಲಿ ಆ ಜನನ ನೋಡ್ಬೇಕಾದ್ರೆ ಈ ಶಕ್ತಿ ಇಲ್ದಲೆ ಇಲ್ಲ. ಆ ಶಕ್ತಿ ಇರೋದ್ರಿಂದ ನಾವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಸಂಜೆ ಭಾನುವಾರ ನಾಲ್ಕೂವರೆಗೆ ದೊಡ್ಡ ರಥೋತ್ಸವ ಆಗ್ತದೆ. ಸುಮಾರು ಜನ ಸೇರ್ಕತ್ತಾರೆ ಇಲ್ಲಿ. ಆ ಶಕ್ತಿಯಿಂದಲೇ ಆ ರಥವನ್ನ ಎಳೆದು ನಾವು ಅಲ್ಲಿ ನಿಲ್ಲಿಸ್ತೀವಿ. ಇದು ದೊಡ್ಡಮ್ಮನ ಶಕ್ತಿ. ಇವಳು ಕೊಟ್ಟು ಹರಕೆ ಕಟ್ಕೊಂಡು ಅವ್ರಿಗೆ ಆಗ ಏನೋ ಒಂದು ಬಾವಿ ಕೊರ್ಸೋರು ಇವತ್ತು ಇವತ್ತು ಒಂದ್ ಬಾವಿ ಕೊರ್ಸ್ಬೇಕು. ಇವತ್ತು ಹರಕೆ ಕಟ್ಕೊಂಡು ಹೋದ್ರೆ ಬಾವಿಲಿ ನೀರ್ ಬಂದಿರ್ತದೆ. ಇವತ್ತು ಯಾರು ಮಗು ಆಗಲ್ಲ, ಎಷ್ಟೋ ಎಲ್ಲ ಇರ್ತದೆ ಅವ್ರಿಗೆ. ಅದನ್ನ ಹರಕೆ ಕಟ್ಕೊಂಡ್ರೆ ಆ ತಾಯಿ ಆ ಶಕ್ತಿ ಕೊಡ್ತಾರೆ. ಇವ್ರಿ ಈ ತಾಯಿಗೆ ಕದ್ಬಳ್ಳಿ ದೊಡ್ಡಯ್ಯ ತಮ್ಮ, ಚಿಕ್ಕಯ್ಯ ತಮ್ಮ ಅಂತ, ಬೆಡ್ತಳ್ಳಿ ಚಿಕ್ಕಯ್ಯ ದೊಡ್ಡಯ್ಯ ಅಂತ ಇದ್ರೆ ಅವರು ತಮ್ಮ ಅಂತ ನಮ್ಮ ಲಕ್ಷ್ಮೀದೇವಿಗೆ. ಅದ್ರ ಪಕ್ಕದಲ್ಲಿ ನಮ್ಮ ನೆಂಟರು ಅಂತ ನಾವು ಮೈಲಾರರಂಗೇಶ್ವರ ಅವರು, ಇವರಿಗೆ ಸಂಬಂಧ ಅದು. ಅದನ್ನ ದೇವಮಾನಗಳಲ್ಲಿ ಸಂಬಂಧವನ್ನ ಬೆಳೆಸ್ಕೊಂಡು ಇಷ್ಟು ದೇವರು ನಾವು ವರ್ಷ ವರ್ಷ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಇದು ಅಮ್ಮನ ಪವಾಡದ ಬಗ್ಗೆ ಹೇಳ್ತಾ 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 ನೀವ್ ಇನ್ನೊಂದು ಮಾತು ಹೇಳಿದ್ರಿ, ಎಷ್ಟೊಂದ್ ಕಡೆಯಿಂದ ಹರಕೆ ಹೊತ್ಕೋತಾರೆ ಅಂದ್ರೆ ಅಂತ. ಆದ್ರೆ ಅಮ್ಮನಿಗೆ ಹರಕೆ ಅಂದ್ರೆ ಏನ್ ತುಂಬಾ ಇಷ್ಟ ಆಗುತ್ತೆ, ಏನ್ ಜಾಸ್ತಿ ಹರಕೆ ಹೊತ್ಕೋತಾರೆ?
ಅವರಿಗೆ ವರ್ಕತ್ತಾರೆ ಅಂದ್ರೆ ಅಮ್ಮ ಅವಳು ದುಡ್ಡಾರ ಕೊಡ್ಬೋದು, ಅವ್ರ ಭಕ್ತಿ ಸೇವೆ ಏನಿದೆ ಅವರಿಗೆ ಅದನ್ನಾರ ಕೊಡ್ಬೋದು. ಕೆಲವರು ಅಮ್ಮ ನಾವು ಚೊಕ್ಕಬೋದು ಅಮ್ಮ ಅವರಿಗೆಲ್ಲ ಬೆಲ್ಲದ ಶೀನೆ ನಿವೇದಿಗೆ, ಅವರ ದೂತರಿಗೆ ಮರೆ ಮಾಡಿ ಮರಿನೂ ಹರಕೆ ಕಟ್ಕೊಂಡಿರ್ತೀವಿ. ಆದ್ರೆ ಅದನ್ನ ಅಮ್ಮಂಗೆ ಸೋಗ್ಸಲ್ಲ ನಾವು. ಏನು ದೂತ್ರು ಅಂತ ಇರ್ತೀವೋ ಅದಕ್ಕೆ ಅವಳು ಸೋಗ್ಸಲ್ಲ.
ಅದಕ್ಕೇನ್ ಕಾರಣ?
ಅವ್ ದೂತ್ರಿಗೆ ಬೇಕು, ಅದು ಅವ್ ಮುಖಾಂತರ ಅಮ್ಮಂಗೆ ನಮಗೆ ಸೇವೆ ಸಲ್ಲಿಸ್ತೀವಿ. ಅವಳು ಬೇಕಾಗಿರೋದು ಬೆಲ್ಲದ ನೈವೇದ್ಯ ಅಷ್ಟು ಬಿಟ್ರೆ ನಮ್ಮ ಈಗ ದೊಡ್ಡಯ್ಯ ಚಿಕ್ಕಯ್ಯ ಒಂದು ಹಾಲ್ದ ಅಮ್ ಹಾಲ್ದ ಎಲೆ ಮೇಲೆ ಅಂಬ್ಲಿ, ಬೆಲ್ಲದ ಅಂಬ್ಲಿ ಬಿಡ್ತೀವಿ ಅವಳು, ರಾಗಿ ಅಂಬ್ಲಿನ. ಅಷ್ಟು ಬಿಟ್ರೆ ಅವ್ರಿಗೆ ಇದೆಲ್ಲ ಏನೂ ಸೋಗಲ್ಲ. ಇದೆಲ್ಲ ದೂತರಿಗೆ.
ಇದುವರೆಗೂ ಅಮ್ಮನ್ ದಯೆಯಿಂದ ಸಾವಿರಾರು ಜನಕ್ಕೆ ಒಳ್ಳೇದಾಗಿದೆ, ಸಾವಿರಾರು ಜನಕ್ಕೆ ಕೊತ್ಕೊಂಡಿರೋ ಹರಕೆಗಳು ನೆರವೇರಿದೆ.
ಹಾ, ಒಳ್ಳೇದಾಗಿದೆ, ನೆರವೇರ.
ಅದ್ರಲ್ಲಿ ಯಾವ್ದಾದ್ರು ಒಂದು ನಿಮ್ಮಗಳಿಗೆ ಮೈ ರೋಮಾಂಚನವಾಗಿದೋ ಅಥವಾ ಇಷ್ಟು ಒಳ್ಳೇದಾಗಿದೆ ಅಂತ ಅನ್ಸಿದ್ ಯಾವ್ದಾದ್ರು?
ರೋಮಾಂಚನ ಅಂದ್ರೆ ನಾವು ಇವತ್ತು ಸೋಮವಾರ ಒಂದು ಬೀ ಸೋಮವಾರ ಗಂಗಸ್ಥಾನ ಇದೆ, ಬೆಳಗು ಉತ್ಸವ ಆಗುತ್ತೆ. ಬೆಳಗಿನ ಜಾವದಲ್ಲಿ ಅಮ್ಮ ಮೈ ತುಂಬ್ತಾಳೆ, ಅದೇ ರೋಮಾಂಚನ ನಮಗೆ. ಆ ಅಮ್ಮ ಬಂದು ಹೇಳ್ತಾಳೆ ಮಾಡ್ತಾಳೆ, ಅದು ಆ ಶಕ್ತಿನೇ ನಮಗೆ ರೋಮಾಂಚನ.
ಅಂದ್ರೆ ಈಗ್ಲೂ ಆ ಪದ್ಧತಿ ಇದ್ಯಾ, ಅಮ್ಮ ಮೈ ಮೇಲ್ ಬಂದು ಮಾತಾಡಿ ಹೇಳೋ ಅಂತ?
ಈಗ್ಲೂ ಇದೆ, ಈಗ್ಲೂ ಇದೆ, ಈ ಗಂಟೆಗೂ ಇದೆ, ಈಗ್ಲೂ ಇದೆ, ಅದೇ ನಡ್ಕೊಂಡು ಹೋಗ್ತಾ ಇದೆ.
ಈಗಲೂ ಇದೆ. ಇವತ್ತು ಅದೇ ನಡ್ಕೊಂಡು
ಸ್ವಲ್ಪ ಒಂದ್ ಇಪ್ಪತ್ತು ವರ್ಷದ ಹಿಂದೆ ಒಂದು ಮರಿ ಬರ್ತಾ ಇತ್ತು.
ಹಾ
ಅವ್ರ ಮತ್ತೆಯವ್ರಿಗೆ ಅಂತ ಒಂದು ಮರಿ ತಂದು ಮಾಡೋದು.
ಒಂದು ಎರಡು ಅಷ್ಟೇ
ಜನರಲ್ಲಿ ಭಕ್ತಿ ಭಾವನೆ ಜಾಸ್ತಿ ಆದಾಗ ಜಾಸ್ತಿ ಆದಾಗ ಈ ದೇವಸ್ಥಾನ ಕಟ್ಟಡ ಮಾಡ್ಬೇಕು ಅಂತ ಒಳ್ಳೆ ಎಲ್ಲಾ ಕಡೆ ನಮ್ಮ ದೇವರೊಬ್ಬರುಗಳು ಎಲ್ಲೆಲ್ಲಿ ಅವ್ರೆ ಅಂತ ಗೊತ್ತಾದ್ಮೇಲೆ ಅವರು ನಾವು ಕಷ್ಟ ಹೇಳ್ಕೊಂಡು ತಾಯಿ ಹತ್ರ ಬಂದು ಒಂದ್ ಅರ್ಕೆ ಮಾಡ್ಕೊಂಡಾಗ ಅವ್ರಿಗೆ ಒಳ್ಳೇದಾದಂತ ಸಂದರ್ಭದಲ್ಲಿ ತಾಯಿ ಹೆಸರು ಹೇಳಿ ನಾವು ಈ ಒಂದು ರೂಪಕ್ಕೆ ನಾವು ಒಂದ್ ಮರಿ ಕೊಡ್ತೀವಿ, ನಮ್ಗೆ ಒಳ್ಳೇದಾಗಿದೆ.
ಒಂದ್ ನಿಮಿಷ
ಈ ತರ ಇವತ್ತು ಮುನ್ನೂರು ನಾನೂರು ಮರಿಗೆ ಬಂದೈತೆ. ಒಂದು ಮರಿಲಿ ಇದ್ದಿತ್ತು ಇವತ್ತು ಮುನ್ನೂರಿಂದ ನಾನೂರು ಮರಿ ಹತ್ರ ಬಂದಿದೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಮುನ್ನೂರ್ ನಾನೂರ್ ಮನಿ ಇಪ್ಪತ್ತಿನ ಇಪ್ಪತ್ತೈದು ಸಾವಿರ ಜನ ಬಂದು ಅಮ್ಮನ ಪ್ರಸಾದ ಸೇವಿಸ್ತಾರೆ ಅಂದ್ರೆ ಅದು ಸಣ್ಣ ವಿಷಯ ಅಲ್ಲ. ಅದನ್ನ ಗ್ರಾಮಸ್ಥರಾಗಿ ನೀವು ಹ್ಯಾಂಡಲ್ ಮಾಡ್ತಿರೋದಾದ್ರೂ ಹೇಗೆ?
ಮಾಡ್ತೀವಿ. ಅವಳ ಶಕ್ತಿ ನಾನು ಹೇಳುವ ದೇವ್ರ ಹೋಗ್ಗಳೇ
ಅವ್ರ ದೇವ್ರನ್ನ ಅವ್ರ ದೇವ್ರ ಒಕ್ಕಲುಗಳೇ ರಾತ್ರಿ ಬಂದಿದ್ದೆ ಗೊತ್ತಾಗೋದು ಎಷ್ಟು ಜನ ಯಾಕೆ ಆ ಶಕ್ತಿ ಅಂದ್ರೆ.
ಜನ ಬಂದ್ರು. ಹಾ ಹಾ
ಅಂದ್ರೆ ಅದನ್ನ ನಾವು ನೋಡಿದ್ವಿ. ಆದ್ರೆ ನನಗೆ ಒಂದು ಆಶ್ಚರ್ಯ ಆಗಿದೆ ಏನಂದ್ರೆ, ಇಲ್ಲಿನ ಊರಿನ ಗ್ರಾಮಸ್ಥರಿಗಿಂತ ಬೇರೆ ಒಂದು ಊರಿನ ಜನ ಬಂದು
ಹಾ
ಬೇರೆ ಊರ್ನಲ್ಲೆಲ್ಲ ಅವರು
ಅಲ್ಲ ಒಕ್ಲು,
ಒಕ್ಲು ದೇವ್ರ
ದೇವ್ರು
ಹಾ ದೇವ್ರ ಒಕ್ಲು, ಅದೇ ಅವ್ರು ಈಗ ನೆಲ್ಸಿರೋದು.
ಬೇರೆಯವ್ರು ಮಾಡಂಗಿಲ್ಲ. ದೇವ್ರ ಆ ಅಡಿಗೆನ ಬೇರೆಯವ್ರು ಮಾಡಂಗಿಲ್ಲ, ದೇವ್ರ ಒಬ್ರೇ
ದೇವರು ಅಗ್ಲನ್ನೇ
ಅದು ಒಕ್ಲೆ ಮಾಡ್ಬೇಕು.
ಮಾಡ್ಬೇಕು.
ಹ್ಮ್
ಒಂದ್ಸರಿ ಬೇರೆಯವ್ರ ಕೈಲಿ ಮಾಡ್ಸಿ ಅನಾಹುತ ಆಯ್ತು. ಆಗ್ಲಿಂದ ಆ ದೇವ್ರ ಒಕ್ಕಲನ್ನ ಭಕ್ತಾದಿಗಳೇ ಬಂದು ಅವರೇ ಮಾಡಿ ಅವರೇ ಪಡಿಸಿ ಅವರೇ ರೆಡಿ ಮಾಡಿ ಹೋಗ್ತಾರೆ.
ಅವರೇ ಮಾಡ್ತಾರೆ.
ರೆಡಿ ಮಾಡಿ ಒಕ್ಲು.
ಈ ರೋಮಾಂಚನ ಅಂದ್ರೆ ಜನ ಸೇರ್ತಾರ ನೋಡಿ, ಅದೇ ದೊಡ್ಡ ರೋಮಾಂಚನ.
ಈಗ ಅದೇ ರೋಮಾಂಚನ, ದೊಡ್ಡ ಸರ್ಕಲ್ ಅದೇ.
ಐವತ್ತು ಜನ ಊಟ ಮಾಡೋ ಜಾಗದಲ್ಲಿ ಇವತ್ತು ಇಪ್ಪತ್ತೈದು ಸಾವಿರ ಜನ ಊಟ ಮಾಡಿ ಅದೇ ರೋಮಾಂಚನ.
ಹ್ಮ್
ಅಂದ್ರೆ ನಾನು ಇನ್ನೊಂದು ವಿಚಾರ ಗಮನಿಸಿದೆ, ಅಲ್ಲಿ ಊಟ ಏನ್ ಬಡಿಸ್ತಿದಾರಲ್ಲ ಅದು ಒಲೆ ಆರ್ಸದೇ ಇಲ್ಲ. ಶುರು ಮಾಡಿದ್ರೆ ಬುಧವಾರ ಶುರು ಮಾಡಿದ್ರೆ ಸೋಮವಾರದವರೆಗೂ
ಶುಕ್ರವಾರ
ಶುಕ್ರವಾರ ಸಂಜೆ ಶುರು ಮಾಡಿದ್ರೆ ಸೋಮವಾರ ನೈಟು ಮುಗಿಯೋದು ಒಲೆ ಆರ್ಸೋದು.
ಹ್ಮ್
ಅಲ್ಲಿ ಭಕ್ತಾದಿಗಳಿಗೆ ದಾಸೋಹ ಕಾರ್ಯಕ್ರಮ ಅಂದಾನ ನಾಲ್ಕ್ ದಿವಸ ಬಂದಂತ ಭಕ್ತಾದಿಗಳು ನಮ್ಮ ನಮ್ಮ ಗ್ರಾಮಸ್ಥರಿಗೆಲ್ಲ ಅನ್ನದಾನವನ್ನ ಏರ್ಪಡಿಸಿರ್ತೀವಿ.
ದಿವಸ
ಶುಕ್ರವಾರ ನೈಟ್ ಇಂದ ಹಿಡಿದು ಸೋಮವಾರ ಬೆಳಗ್ಗೆ ನಾಲ್ಕು ದಿವಸ ಒಲೆ ಅನ್ನ ಹೋಗ್ಸಲ್ಲ ನಾವು. ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಗಂಟಲು ಅನ್ನದಾನ ನಡೆದಿದೆ, ಹನ್ನೆರಡು
ಹನ್ನೆರಡು ಗಂಟೆ
ಹನ್ನೆರಡು ಗಂಟೆ
ಗಂಟೆ ಗಂಟಲು ಅನ್ನದಾನ ನಡೆದಿದೆ.
ಒಂದೂವರೆಗೆ ಬೇಡಿಕೆ ಕಾರ್ಯಕ್ರಮ ನಡೆದಿದೆ ಇಲ್ಲಿ. ಬೆಳಗಿನ ಜಾವ ಆರು ಗಂಟೆಗೆ ಬೇಡಿಕೆ ಕಾರ್ಯಕ್ರಮ ಊಟ ಹೋಗಿದೆ. ಸಂಜೆ ನಾವು ಏನು ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾಗಿದ್ದು ಬೆಳಗಿನ ಜಾವ ಆರು ಗಂಟೆಗೆ ಮುಕ್ತಾಯ ಆಗಿದೆ ಅನ್ನದಾನ.
ಅಂದ್ರೆ ಈಗ್ಲೂ ಅಮ್ಮನ ಹತ್ರ ಹೂ ಕೇಳುವಂತ ವಾಡಿಕೆಗಳು ನಡ್ಕೊಂಡ್ ಬಂದಿದ್ಯಾ?
ಇದೆ, ವಾಡಿಕೆ ಇದೆ. ಹೂ ಕೇಳಕ್ಕೂ ವಾಡಿಕೆ ಈಗ್ಲೂ ಇದೆ,
ಹೇಳ್ತಾರೆ.
ಈಗಲೂ ಇದೆ.
ಈಗ್ಲೂ
ಶುಕ್ರ ಶುಕ್ರವಾರ ಸೋಮವಾರ ಕೇಳೇ
ಊರಲ್ಲಿ ಏನೇ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಅದು ಕೇಳೇ ಮುಂದಕ್ಕೆ ಹೋಗೋದು.
ಒಂದ್ಕೋ
ಮಾಡೋದು.
ಹೂ ಕೇಳೋದು ಇವತ್ತು ಇದೆ.
ಯಾವುದೇ ಒಂದ್ ಸಣ್ಣ ಕೆಲಸ ಮಾಡ್ಬೇಕು ಅಂದ್ರೆ ನಾವು ಅವ್ರ ಹೋಗಿ ಹೂ ಕೇಳೇ ಮಾಡೋದು.
ಯಾವ್ದೇ ವಿಚಾರಕ್ಕಾಗ್ಲಿ ಹೂ ಕೇಳ್ಬಿಟ್ಟನೆ ಆ
ಹೋಗೋದು
ಅಂದ್ರೆ ಈ ಜಾತ್ರೆಯಲ್ಲಿ ಏನು ನಾಲ್ಕ್ ದಿವಸ ಜಾತ್ರೆ ನಡೆಯುತ್ತಲ್ಲ, ಇದರ ವಿಶೇಷತೆಗಳು ಆ ದಿನ ಏನೇ ನಡೆಯುತ್ತೆ ಅಂತ ಹೇಳಕ್ ಆಗುತ್ತಾ?
ದಿನ ಒಂದ್ ವಾರ.
ಹೇಳಕ್ಕಾಗುತ್ತೆ. ಬುಧವಾರ ಸೌತ, ಗುರುವಾರ ಸೌತ್ ಕಣ್ಕಾಯಿ ಬರುತ್ತೆ ಅಂದ್ಬಿಟ್ಟು ಊರೊಳಗೆ ದೇವಸ್ಥಾನ ಉತ್ಸವ.
ದೇವ್ರ ಮೆರವಣಿಗೆ ಮಾಡ್ತೀವಿ ಗುರುವಾರ ದಿವಸ.
ಸು ಸೌತ ಅಂದ್ರೆ ಬಸ್ಕೊಂಡಿರ್ತಾರೆ,
ಸೌತ ಅಂದ್ರೆ
ಒಬ್ಬ ದೇವರ ಕಂಕಣ ಕಟ್ಟೋದು, ದೇವ್ರ ಉಪವಾಸ ಇದ್ದು ದೇವ್ರಿಗೆ ಕಂಕಣ ಕಟ್ತಾರಲ್ಲ, ಅದಕ್ಕೆ ಸೌಕ ಅಂತ ಮಾಡ್ತಾರೆ.
ಉಪವಾಸ ಇರ್ತಾರೆ, ಕಂಕ್ಳ ಕಟ್ತಾರೆ ದೇವ್ರಿಗೆ. ಹ್ಮ್ ಸೌತ ಅಂತ ಹೆಸರು.
ಅವತ್ತಿನ ದಿವಸ ಬರೀ ಅಣ್ಕಾಯಿ ಮಾಡ್ ದೇವಸ್ಥಾನದಲ್ಲಿ ಅಣ್ಕಾಯಿ ಮಾಡಿ ಕಂಕಣ ಕಟ್ಬಿಟ್ಟು ಹೋದ್ರೆ ಗುರುವಾರ ದಿವಸ ಮೆರವಣಿಗೆ ಅಲ್ಲಿ ಹೆಬ್ಬಾಗ್ಲು ಮೇಲ್ಗಡೆ ಬರೀ ಮೆರವಣಿಗೆ, ಕೆಳಗಡೆ ಎಲ್ಲೂ ದೇವ್ರು ಬರಲ್ಲ.
ಹಾ ಹ್ಮ್ ಹ್ಮ್
ಅವತ್ತು ಈ ಶುಕ್ರವಾರ ದಿವಸ ಬಾಯಿ ಬೇಗಿನ ಕಾರ್ಯಕ್ರಮ, ಮುದ್ದು ಗುಂಡಿನ ಕಾರ್ಯಕ್ರಮ, ವಿದ್ಯುತ್ ದೀಪದ ಅಲಂಕಾರ ಕಾರ್ಯಕ್ರಮ.
ಹ್ಮ್
ಆ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಕ್ಕಾಗತ್ತಾ? ಈ ಬಾಯಿ ಬೀಗ ಅಂದ್ರೆ ಕೆಲವೊಂದ್ ಕಡೆ ನಾವು ಕೇಳಿದೀವಿ, ಆದ್ರೆ ಇಲ್ಲಿ ಅದು ಹೇಗ್ ನೆರವೇರುತ್ತೆ ಅಂತ.
ಆ ಬಾಯಿ ಬೀಗ ಕಟ್ಕೊಳ್ಳೋದು ಯಾಕೆ ಅಂದ್ರೆ ಒಂದು ಹರಕೆ ಅವ್ರಿಗೆ, ಅವ್ರಿಗೆ ಕಷ್ಟದಲ್ಲಿ ಏನೋ ಒಂದು ಆಗಿರುತ್ತೆ. ಆ ಹರಕೆ ತೀರ್ಸಿದ್ರಪ್ಪ ನಿನಗೆ ಬಾಯಿ ಬೇಗ ನಾನು ಹಸ್ಕೊಂಡಿದ್ದು ಬಾಯಿ ಬೇಗ ನಿನಗೆ ಅರ್ಪಿಸಿ ಇಷ್ಟು ವರ್ಷ ನಿನಗೆ ಸೇವೆ ಮಾಡ್ತೀನಿ ಅಂತ ಒಂದು ಹರಕೆ ಕಟ್ಕೊಂಡಿರ್ತಾರೆ. ಆ ಕಾರ್ಯ ಆದ್ಮೇಲೆ ಬಾಯಿ ಬೇಗನ ಮಾಡ್ಕೊಂಡ್ರೆ ಹಸ್ಕೊಂಡಿದ್ದು, ಬೆಳಗು ಉಪವಾಸ ಇದ್ದು ಅವರು, ಸಂಜೆ ನೈಟ್ ಎಲ್ಲ ಉಪವಾಸ ಇದ್ದು ಬಾಯಿ ಬೇಗ ಮಾಡ್ಕೊಂಡು ಆ ಬಾಯಿ ಬೇಗ ಇರ್ದು ತೆಗೆದ ಮೇಲೆ ಅವ್ರು ಏನಿದ್ರು ವಾರ ಮಾಡ್ಕೊತಾರೆ. ಫಸ್ಟ್ ಹಿಡ್ಕೋಬೇಕಾದ್ರೆ ಮರಿ ಕಡ್ದು ಬಾಯಿ ಬೇಗನೆ ಹಿಡ್ಕೋಬೇಕು, ಹೊಸ್ದಾಗಿ ಹಿಡ್ಕೋಬೇಕಾದ್ರೆ
ಹೊಸ್ದಾಗ್ ಶುರು ಮಾಡೋದು.
ಶುರು ಮಾಡೋದು.
ಹೊಸದಾಗಿ ನಾವು ಬಾಯಿ ಬೀಗ ಚುಚ್ಚಿಸ್ಕೋಬೇಕು ಅಂದ್ರೆ ಆ ದಿನ ಅವರು ಮರಿ ಒಂದು ಮರಿನ ಬಲಿ ಕೊಡ್ಬೇಕು ದೇವಿಗೆ.
ಹಾ ಕೊಡ್ಬೇಕು. ಬೆಳಗ್ಗೆಯಿಂದಲೂ ಉಪವಾಸ ಅವರು.
ದೂತರು ಅಂತೀವಲ್ಲ, ರಾಕ್ಷಸ ಸಂಹಾರ ಮಾಡಿದ ಒಂದು ಅವತಾರ ಇದ್ದಾಗ ಈ ರಾಕ್ಷಸರೇ ದೂತರು.
ಆ ಹ್ಮ್
ಆ ಬಲಿ ಬಲಿ ಕೊಡೋದು ಆ ರಾಕ್ಷಸರಿಗೆ. ನಮ್ಮ ಅಮ್ಮನಿಗೆ ಬಲಿ ಸೇವೆ ನಡೆಯಲ್ಲ. ನಮ್ಮ ಹಿಂಗಾಗ್ಲಿ ಹಿಂಗಾಗ್ಲಿ
ಕುಂಕುಮನೂ ನಡೆಯಲ್ಲ, ಗಂಧ.
ಹ್ಮ್
ಗಂಧ ಅಂದ್ರೆ ಈ ಮದ್ದುಗುಂಡು ಅಂದ್ರೆ ಅಂದ್ರೆ ಪಟಾಕಿ ಈ ಸೇವೆ.
ಪಟಾಕಿ
ಹಾ, ಅಂದ್ರೆ ಈಗ ನಿನ್ನೆ ನೈಟು ಅಮ್ಮಂದು ಮೆರವಣಿಗೆ ಹೋಯ್ತಿಲ್ಲಿ, ತಲೆ ಮೇಲೆ ಹೊತ್ಕೊಂಡು ಅಮ್ಮನ ಮೆರವಣಿಗೆ ದೇವ ಹಾ ಕಳ್ಸಾನ.
ಹಾ ಹಾ ಹಾ. ಅಲ್ಲ,
ಲಕ್ಷ್ಮೀ ದೇವಿ ದೇವ್
ಅದು ಮಂಡ್ಯ
ಚಿಕ್ಕ ದೊಡ್ಡ ಮಂಡೆ ಎತ್ಕೊಂಡು
ಹ್ಮ್
ಮಂಡ್ಯ ಎತ್ತಿದ್ ಹೇಳ್ತಾರೆ.
ಹಾ
ಅದ್ರ ಬಗ್ಗೆ ಹೇಳ್ರಿ. ಈಗ ಬೇರೆ ಬೇರೆ ಊರುಗಳವರು ಕರ್ಕೊಂಡು ಹೋಗ್ತಾರಲ್ಲ, ಲೈಕ್ ಅವು ಅಮ್ಮನ್ನ
ಹಾ ಬೇರೆ ಬೇರೆ ಊರಿಗೂ ಹೋಗ್ತೀವಿ,
ಎಲ್ಲಾ ನಾವ್
ನಾವು ಕನ್ನಡಿ ಎಲ್ಲ ಹೋಗ್ತೀವಿ.
ಕರ್ಕೊಂಡು ಹೋಗ್ತಾರೆ.
ಇನ್ನೂವರೆಗೂ ನಮ್ಮ ಅಮ್ಮನ್ನ ಒಂದು ವೆಹಿಕಲ್ ಮೇಲೆ ಇನ್ನೂವರೆಗೂ ಮಡಗಿಲ್ಲ. ನಾವು ನೂರ ಐವತ್ತು ಕಿಲೋಮೀಟರ್ ಹೋದ್ರು ಒತ್ಕೊಂಡೆ ಹೋಗ್ತೀವಿ, ಒತ್ಕೊಂಡೆ ಬರ್ತೀವಿ.
ಮಾಡಿಲ್ಲ. ಓದ್ಕೊಳ್ಳೋ ಚಪ್ಪಲಿಂದಲೇ ಹೋಗಿದೀವಿ, ಬರೀ ಕಾಲಲ್ಲಿ ಹೋಗೋದು.
ಬರೀ ಕಾಲಲ್ಲಿ
ನೂರೈವತ್ ಕಿಲೋಮೀಟರ್ ಎಷ್ಟೇ ದೂರ ಆದ್ರೂ.
ನೂರೈವತ್ತು ಕಿಲೋಮೀಟರ್.
ಐನೂರು ಕಿಲೋಮೀಟರ್ ಗನ್ನಳ್ಳಿ,
ಹಂಗೆ ಹೋಗೋದು.
ಚಪ್ಪಲಿ ಹಾಕಂಗಿಲ್ಲ, ಬರೀ ಕಾಲಲ್ಲೇ ಹೋಗ್ಬೇಕು.
ಬೇರ್ಯ, ರಾಮನಾಥಪುರದ ಹೊಳೆ ಇಷ್ಟೆಲ್ಲಾನು ಮಾಡ್ಕೊಂಡ್ ಬಂದ್ರು ನಾವು ಒಂದು ದಿವಸ ಚಪ್ಪಲಿ ಹಾಕಲ್ಲ.
ಹಾ,
ಒಂದು ವಾಹನದ ಮೇಲೆ ನಮ್ಮ ಅಮ್ಮನ ಇಡಲ್ಲ.
ಕಾರಣ
ಕಾರಣ ನಾವ್ ಹಿಂದಿಂದ ನೆಡ್ಸ್ಕೊಂಡ್ ಬಂದಿದ್ದಾರೆ, ಇಡಂಗಿಲ್ಲ.
ಹಾ
ಆ ಶಕ್ತಿ
ನಾವು ಅದನ್ನ ಬಾರಿಸ್ಕೊಂಡು ಹೋಯ್ತಾ ಇದ್ವಿ.
ಅಂದ್ರೆ ಇದುವರೆಗೂ ನಾನು ತುಂಬಾ ದೇವರುಗಳನ್ನ ಹತ್ರ ಹೊತ್ಕೊಂಡು ಹೋಗೋದ್ ನೋಡಿದ್ರೆ, ಆದ್ರೆ ಗಾಡಿ ಮೇಲೆ ಎತ್ಕೊಂಡು ಹೋಗ್ತಾರೆ.
ಅದೇನೋ ಅಂತ ಹ್ಮ್
ನಾವು
ಆದ್ರೆ
ನಿಜ.
ಇನ್ನೂವರೆಗೂ ಮಡಗಿಲ್ಲ.
ಮಡಗಿಲ್ಲ,
ಇಲ್ಲ,
ಇಲ್ಲ,
ಬರೀ ಕಾಲು ಚಪ್ಪಲಿ
ಎಷ್ಟೇ ದೂರ ಆದ್ರೂನು
ಎಷ್ಟೇ ದೂರ ಆದ್ರೂ
ಎಷ್ಟೇ ದೂರ ಬರೀ ಕಾಲಲ್ಲೇ ಇನ್ನೂವರೆಗೂ ನಮ್ಮ ಅಮ್ಮನ್ನ ಗಾಡಿ ವೆಹಿಕಲ್ ಮೇಲೆ ಮಡಗಿಲ್ಲ, ಮಡಗೋದು ಇಲ್ಲ.
ಮಡಗಿಲ್ಲ.
ಮುಂದೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಇನ್ನೂವರೆಗೂ ಮಡಗಿಲ್ಲ.
ಏನ ಪವಾಡ ನಾನು ಏನ್ ಹೇಳಿದ್ನೋ ಇವೆಲ್ಲ ಪವಾಡನೇ ಅವಳಿಗೆ, ಶಕ್ತಿನೇ ಅವಳಿಗೆ.
ಇದೆಲ್ಲ ಪವಾಡನೇ ಸರ್.
ಏನ್ ನಾನು ಹೇಳ್ಕೊಂಬಂದೋ ಆ ಶಕ್ತಿಯಿಂದಲೇ ಮಾಡೋದು.
ನಾವೆಲ್ಲ ಆ ಶಕ್ತಿಯಿಂದಲೇ ನಾವೆಲ್ಲ ತುಂಬಾನೇ ಇದಾಗ್ತದೆ.
ಹಾ, ಇವಳಿಗೆ ಸಂಬಂಧ ಬೇಕಾದ ಹೇಳುವ ನೂರು ನೂರ ಐವತ್ತು ಹಳ್ಳಿ ಸಂಬಂಧ ಅವರಿಗೆ. ಆ ದೇವ್ರನ್ನ ಒಕ್ಕಲುಗಳು, ಭಕ್ತಾದಿಗಳು ಅಲ್ಲೆಲ್ಲ ಅವ್ರ ಇವಳಿಗೆ.
ನಾವು ವರ್ಷದಲ್ಲಿ ಎರಡ್ ಜಾತ್ರೆ ಮಾಡ್ತೀವಿ, ಸಿಡ್ಲುಕಲ್ ಜಾತ್ರೆ ಅಂತ ಮಾಡ್ತೀವಿ, ದೀಪಾವಳಿ.
ಹಾ, ದೀಪಾವಳಿಲಿ
ಗೌಗಲ್ಲು ಅವ್ರು ಏನೋ ಮೈ ಮೇಲೆ ಪೀಡೆನೋ ಪಿಚಾತಿನೋ ಯಾವ್ದೋ ಒಂದು ದೋಷ ಇದ್ರು ಅಲ್ಲಿ ಒಂದು ಗೌಗಲ್ಲು ಅಂತ ಇದೆ. ದೇವರು ತೀರ್ಥ ಹಾಕಿದ್ಮೇಲೆ ಅಲ್ಲಿ ಅಲ್ಲಿ ನುಗ್ಸಿಯಕ್ಕೆ ಪ್ರಾರಂಭ ಮಾಡ್ತಾರೆ. ನಿನ್ ಮೈ ಮೇಲೆ ಏನಾರು ದೇವನ ಪೀಡೆ ಅಲ್ಲಿ ಹಿಡ್ಕತ್ತದೆ
ಹಿಡ್ಕೋತದೆ.
ಅದು
ಹಿಡ್ಕತ್ತದೆ. ಮಂಡೆ ಪೂಜಾರಿ ನಮ್ಮ ಚಿಕ್ಕ ಪೂಜೆ ಉಟ್ಕೊಂಡೋಗಿ ತೀರ್ಥ ಹಾಕಿದ್ರೆ ಬಿಡುತ್ತೆ.
ಅದು
ಅಂದ್ರೆ ಇವತ್ತಿಗೂ ಈ ಪದ್ಧತಿಯಲ್ಲಿ ನಡೀತಿದೆ.
ಇವತ್ತಿಗೂ ಇದೆ. ಸುಮಾರು ಈಗ ಒಂದ್ ಎರಡು ವರ್ಷದಲ್ಲಿ ನಾಲ್ಕೈದು ಜನ ಸಿಗಾಕೊಂಡು
ಅದು ಇತಿ
ಹಾ,
ಸಂಜೆ ಆದ್ರೂ ಕೀಳಕ್ಕಾಗ್ಲಿಲ್ಲ. ಅವ್ರದ್ದೇನೋ ದೇವ್ರನ್ನ ಏನೋ ಹೀಗಾಡ್ಸಿರೋದು, ಇನ್ನೊಂದೇನೋ ಬೇರೆ ಪದದಲ್ಲಿ ಮಾತಾಡಿರೋದು, ಇವೆಲ್ಲಾನು ಅವ್ರು ಮನಸ್ಸಲ್ಲಿ ಇಟ್ಕೊಂಡ್ರೆ ಅಲ್ಲಿ ನುಗ್ಸಿಯಕ್ ಹೋದಾಗ ಅಲ್ಲಿ ಇಟ್ಕೊಂಡ್ಬಿಡುತ್ತೆ.
ಅದು ಒಂದು ಇತಿಹಾಸ.
ಅದು ಇತಿಹಾಸ. ಅದು
ಅಲ್ಲಿ ಒಂದು ದಪ್ಪು ಕಲ್ಲು, ದೊಡ್ಡ ಕಲ್ಲು, ಅದನ್ನ ಕಲ್ಲೋದು, ಅದನ್ನ ಶಿಡ್ಲು
ಕೌರವ್ರ ಪಾಂಡವರು ಕಬಡ್ಡಿ ಆಡಿದಂತ ಕಲ್ಲು ಅಂತ ಹೇಳ್ತಾರೆ.
ಮಹಾಭಾರತದ ಕನೆಕ್ಷನ್.
ಮಹಾಭಾರತದಲ್ಲಿ
ಶಿಡ್ಲು ಕಲ್ಲು ಅಂತ ಹೆಸರು ಬರ್ಬೇಕಾದ್ರೆ ಅಲ್ಲಿ ಪಾಂಡವರು ಕೌರವರು ಅಣ್ಣೆ ಕಲ್ಲು ಆಡುವಾಗ ಆ ಒಂದು ಶಿಡ್ಲು ಹೊಡೆದು ಒಂದು ಕಲ್ಲು ಮೂರು ಭಾಗ ಆಗಿದೆ. ಆ ಮೂರು ಭಾಗದಲ್ಲಿ ಒಂದು ಕಲ್ಲು ನಿಲ್ಲಕ್ಕಾಗಿಲ್ಲ. ಇನ್ ಎರಡು ಕಲ್ಲ ಇವ್ರು ಆಡ್ತದ ಅಣ್ಣೆ ಕಲ್ಲಲ್ಲಿ ಒತ್ತು ಕೊಟ್ಟು ಅಲ್ಲಿ ನಿಲ್ಸಿದ್ರೆ ಇವತ್ತು ನೋಡಿದ್ರೆ ಅದು ಇತಿಹಾಸ ಇದೆ. ಅದು ಅದು ಇತಿಹಾಸ. ಪಾಂಡವರು ಕೌರವರು ಅಲ್ಲಿ ಅಣ್ಣೆ ಕಲ್ಲು ಆಡುವಾಗ
ಪಗಡಿ ಆಡ್ಬೇಕಾದ್ರೆ.
ಪಗಡೆ ಆಡ್ಬೇಕಾದ್ರೆ, ಅಣ್ಣೆ ಕಲ್ಲು ಆಡ್ಬೇಕಾದ್ರೆ, ಪಗಡೆ ಆಡ್ಬೇಕಾದ್ರೆ ಆ ಕಲ್ಲಲ್ಲೇ ಏನ್ ಈ ಶಿಡ್ಲು ಹೊಡೆದು ಮೂರು ಭಾಗ ಆಯ್ತೋ, ಒಂದು ಭಾಗ ಕಲ್ಕೊಂಡು ಹೊಸಳ್ಳಿ ಅಂತ ಪಕ್ಕದಲ್ಲಿ ಆ ಹೊಸಳ್ಳಿ ಕೆರೆಗೆ ಹೋಗಿ ಕಲ್ಲು ಹೋಗಿ ನಿಂತಿದೆ. ಇನ್ನು ಎರಡು ಕಲ್ಲನ್ನ ಇವ್ರ ಕಲ್ಲಲ್ಲೇ ಕೊಟ್ಟು ಪಾಂಡವರು ಕೌರವರು ಆ ಕಲ್ಲುಗಳನ್ನ ಎರಡು ನಿಲ್ಸಿದ್ದಾರೆ. ಅದಕ್ಕೆ ಶಿಡ್ಲು ಕಲ್ಲು ಅಂತ ಹೆಸರು ಬರುತ್ತೆ. ಅವತ್ತಿನ ಇವತ್ತುವರೆಗೂ ಶಿಡ್ಲು ಕಲ್ಲು ಅಂತ ಹೇಳ್ಕೊಂಡು ದೀಪಾವಳಿಲಿ ಅಲ್ಲಿ ಜಾತ್ರೆ ಮಾಡ್ಕೊಂಡು ದೇವ್ರ ಉತ್ಸವ ಮಾಡ್ಕೊಂಡ್ ಬರ್ತೀವಿ.
ಅಂದ್ರೆ ಅಮ್ಮನಿಂದ ಒಳ್ಳೇದಾಗದೆ ಅಷ್ಟು ಜನ ಭಕ್ತರು ಹುಡ್ಕೊಂಡ್ ಬರಲ್ಲ. ಇನ್ ಮುಂದೆ ಬರೋ ಮುಂದೆ ಬರೋ ಈ ವಿಡಿಯೋ ನೋಡ್ತಿರೋ ಭಕ್ತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಬರ್ಲಿ ಸಂತೋಷದಿಂದ ಹೆಚ್ಚಿಗೆ ಅಮ್ಮನ ವಿಜೃಂಭಣೆಯಾಗಿ ನಡಿಬೇಕು. ಇಡೀ ತಾಲೂಕಲ್ಲಿ ಇಡೀ ಜಿಲ್ಲೆಯಲ್ಲಿ ಹೆಸರಾಗಬೇಕು ದಡಿಗಟ್ಟ ಗ್ರಾಮ. ಆ ಮಾತಾಯಿ ಹೆಸರಿಂದ ನಮ್ಗೆ ಕೊಂಡಾಡ್ಬೇಕು ಊರು ದಡಿಗಟ್ಟ ಗ್ರಾಮ. ಆ ಭಕ್ತಾದಿಗಳು ಹೆಚ್ಚಾಗ್ಬೇಕು ಅವ್ರಿಗೆ. ಅವಳು ಸಡನ್ ಆಗಿ ಮಾಡಲ್ಲ, ಬಾಯ್ಬಿಟ್ಟು ಹೇಳೋಳು ಅಲ್ಲ. ಅವಳು ಯಾವ ರೀತಿ ಮಾಡ್ಸಬೇಕೋ ಆ ರೀತಿ ಮಾಡ್ಸತಾಳೆ, ಅದು ಮಾಡೇ ಮಾಡ್ತಾಳೆ. ಇದು ಸುಮಾರು ಮಕ್ಕಳು ಮಾಡಿರೋದು, ಇದು ಸಾರ್ವಜನಿಕರ ದುಡ್ಡು, ಇದು ಸುಮಾರು ಹಳ್ಳಿಯರು ಅವರೇ.
ಅದನ್ನ ಯಾವತ್ತು ಜ್ಞಾನ ಕೊಡ್ತಾಳೆ ಅವತ್ತು ನಾವು ಇದು ಉದ್ಘಾಟನೆ ಮಾಡ್ತೀವಿ.
ಅಂದ್ರೆ ನೀವು ಹೇಳಿದ್ರಿ ಸುಮಾರು ಇನ್ನೂರಿಂದ ಮುನ್ನೂರು ಮರಿಗಳು ಬಂದಿದೆ ಅಂತ. ಅಷ್ಟು ಮರಿಗಳು ಬಂದಾಗ ಅದನ್ನ ಭಕ್ತರಿಗೆ ಆ ಪ್ರಸಾದ ರೂಪದಲ್ಲಿ ಕೊಡ್ಬೇಕು ಅಂದಾಗ ತುಂಬಾ ಕೆಲಸ ಇರುತ್ತೆ ಹಿಂದೆ. ಅದನ್ನ ನೀವುಗಳು ಹೇಗೆ ಅದನ್ನ ನಿಭಾಯಿಸಿದ್ರಿ?
ನಾವ್ ಅದೇ ಹೇಳಿಲ್ಲ, ಈಗ ಹಳ್ಳಿ ಊರ ಗಂಧಳ್ಳವರು, ಬೇರೆದವರು, ಹಳ್ಳಿ ಮೈಸೂರು, ಇತರೆ ಊರವರು ಎಲ್ಲ ಸೇರ್ಕೊಂಡು ಅವ್ರು ಏನೇನು ಭಾಗ ಮಾಡ್ಬೇಕು ಆ ಭಾಗನ ಮಾಡಿ ಭಕ್ತಾದಿಗಳು ಆ ಪ್ರಸಾದ ವಿನಿಯೋಗ ಮಾಡ್ತಾರೆ. ಯಾವ ತೊಂದ್ರೆ ಒಂದ್ ಎಳ್ಳು ಕಡ್ಡಿಯಷ್ಟು ಅವಳ ಶಕ್ತಿಯಿಂದ ಏನು ಎಳ್ಕಡ್ಡಿಯಷ್ಟು ಏನು ನಮಗೆ ತೊಂದ್ರೆ ಆಗಲ್ಲ, ಒಂದ್ ಏನು ಆಗಲ್ಲ. ಅದು ಇತಿಹಾಸ, ನಮಗೆ ಶಕ್ತಿ.
ಅಂದ್ರೆ ಜಾತ್ರೆದು ಈಗ ಮುದ್ದುಗೊಂಡವರೆಗೂ ಹೇಳಿದ್ರಿ, ಅದಾದ್ಮೇಲೆ ಮುಂದಿನ ಭಾಗಕ್ಕೆ ಹೋಗೋಣ. ಮುಂದಿನ ದಿವಸ ಏನ್ ನಡೆಯುತ್ತೆ ಅಂತ.
ಮುದ್ದುಗುಂಡು ಆದ ಶುಕ್ರವಾರ ಅಂದ್ರೆ ಶನಿವಾರ ಇದೆ ಬೇಡಿಕೆನೆ ಕಾರ್ಯಕ್ರಮ, ದೇವ್ರ ಉತ್ಸವ ಇರುತ್ತೆ. ದೇವ್ರ ಉತ್ಸವ ಮುಗಿದ್ಮೇಲೆ ಬೇಡಿಕೆ ಕಾರ್ಯಕ್ರಮ ಇರ್ತದೆ. ಇನ್ ಬೆಳೆದ್ಮೇಲೆ ಇವತ್ತು ಭಾನುವಾರ, ಇವತ್ತು ದೊಡ್ಡ ತೇರು ರಥೋತ್ಸವ ಇರುತ್ತೆ. ಮಾಮೂಲಿ ಐದು ದಿನ ಅಂದ ಅಂದಾನ ನಡೀತಾ ಇರ್ತದೆ. ನಾಳೆಗೆ ಸೋಮವಾರ ಗಂಗಸ್ಥಾನ, ದೇವ್ರುಗಳಿಗೆಲ್ಲ ಗಂಗಸ್ಥಾನ ಮಾಡಿ ಪುಣ್ಯ ಮಾಡಿ ಪೂಜೆ ಮಾಡಿ ಬರ್ತಾರೆ. ಬೇರೆ ಅರ್ಚಕರು ಬರ್ತಾರೆ ಇದು ಗಂಗಸ್ಥಾನ ಮಾಡಕ್ಕೆ. ಅವ್ರಿಗೆ ಗಂಗಸ್ಥಾನ ಮಾಡಿ ಆಲ್ದಲ್ಲ ಮೇಲೆ ಅಂಬ್ಲಿ ಬಿಟ್ಟು ಅವ್ರು ಪುಣ್ಯ ಮಾಡಿ ನಮಗೆ ಸೋಮವಾರದಲ್ಲಿ ಕೊಡ್ತಾರೆ. ಮಂಗಳವಾರ ದಿನ ನಾವು ಅವ್ರವ್ರ ದೇವ್ರ ಅವ್ರವ್ರ ಊರಿಗೆ ಕಳಿಸ್ಬಿಡ್ತೀವಿ. ಅಲ್ಲಿಗೆ ನಮ್ಮ ಜಾತ್ರೆ ಈ ವರ್ಷದ ಜಾತ್ರೆ ಮುಕ್ತಾಯವಾಯಿತು. ಎರಡ್ ಸಾವಿರದ ಹತ್ತನೇ ಇಸ್ವಿ ಈ ಜಾತ್ರೆ ಜಾಸ್ತಿ ಜನನ ಜಾಸ್ತಿ ಮಾಡೋದು ಈ ದೇವಸ್ಥಾನ ಕಟ್ಟಕ್ಕಿರೋದು ಎರಡ್ ಸಾವಿರದ ಹತ್ತರಿಂದಲೂ ಈ ಕಾರ್ಯಕ್ರಮ ಒಂದ್ಕೊಂದ್ ಒಂದ್ಕೊಂದ್ ಒಂದ್ ಜಾಸ್ತಿ ಆಗ್ತಾ ಐತೆ.
ಎರಡ್ ಸಾವಿರದ ಅಂದ್ರೆ ಈ ಮುಂದೆ ಇದನ್ನ ನೋಡಿ ಏನಾದ್ರು ಬೇರೆ ಭಕ್ತರು ಏನಾದ್ರು ನಾವು ಮುಂದೆ ಬರ್ತೀವಿ ಅಮ್ಮನಿಗೆ ಏನಾದ್ರು ಕಾಣಿಕೆ ಕೊಡೋದಕ್ಕೆ ಅಂದ್ರೆ,
ಭಕ್ತಾದಿಗಳು ಬರ್ಲಿ ಬರ್ಲಿ, ನಿಮ್ ಮುಖಾಂತರ ಅವಳ ಯಶಸ್ಸ ನಿಮ್ ಮುಖಾಂತರ ಹೆಚ್ಚಿನ ರೀತಿಲಿ ನಿಮ್ ಮುಖಾಂತರನೇ ಹೋಗ್ಬೇಕು, ಮಾಧ್ಯಮದ ಮುಖಾಂತರನೇ ಹೋಗ್ಬೇಕಿದು.
ಒಂದೇ ಮತ್ತೆ
ಮಾಧ್ಯಮದ ಮುಖಾಂತರ ಹೋಗಿ ತಿಳ್ಕೊಂಡು ಭಕ್ತಾದಿಗಳು ಬಂದ್ರೆ ಅಮ್ಮನ ಶಕ್ತಿ ಏನಿದೆ ಅವ್ರ ಅಕ್ಕೆ ಅಂತೆ ಅಮ್ಮ ಶಕ್ತಿನ ಅವ್ಳು ಮಾಡ್ಕೊಡ್ತಾರೆ. ಹೇಳಮ್ಮ, ಒಂದ್ ಹೊಸ ವೆಹಿಕಲ್ಸ್ ತಗೊಳ್ಳಿ, ಹೊಸ ಒಂದು ಮದುವೆ ಆಗ್ಲಿ, ಒಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಏನಾರ ಒಂದು ಹರಕೆ ಇರ್ಲಿ, ಸಣ್ಣ ಪುಟ್ಟ ಏನಾರ ಒಂದಿದ್ರೆ ಒಂದ್ ಮನೆ ಕಟ್ಬೇಕಾದ್ರು ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಆ ಶಕ್ತಿ ಅವಳಲ್ಲಿದೆ, ಅವಳು ಆ ಜನಗಳಿಗೆ ಯಶಸ್ವಿಗೊಳಿಸ್ಯಾಳ.
ಇಷ್ಟೊತ್ತು ನಾವು ಅಮ್ಮನ್ ಪವಾಡದ ಬಗ್ಗೆ ಅಮ್ಮನ್ ಲೀಲೆ ಬಗ್ಗೆ ಮಾತಾಡಿದ್ವಿ. ಈಗ ಅಮ್ಮನ್ ಕೋಪದ ಬಗ್ಗೆ ಕೇಳಿದ್ರೆ,
ಹೇಳಿದ್ನಲ್ಲ ಕೋಪ ಅಂತ, ಕೋಪ ಬರ್ತಾಳೆ ಅವಳು. ಕೋಪ ಬರೋದು ಐದ್ ನಿಮಿಷ ಹತ್ತು ನಿಮಿಷ ಅಷ್ಟೇ. ಪೂರ್ತಿ ಕೋಪ ಬಂದ್ರೆ ಯಾರು ಉಳಿಯಲ್ಲ ಇಲ್ಲಿ. ಐದು ಐದು ಸೆಕೆಂಡ್, ಐದು ಸೆಕೆಂಡ್, ಐದು ನಿಮಿಷವೂ ಅಲ್ಲ, ಐದೇ ಸೆಕೆಂಡ್.
ಅದನ್ನ ತೋರೋದು ಅವ್ರಿಗೆ ಅವು ಯಾರಿಗೂ ಗೊತ್ತೇ ಆಗ್ತಿಲ್ಲ.
ಹಾ ಮಾತಾಡ್ತಾರೆ ಅಷ್ಟೇ,
ನಾವು ಸುಮ್ಮನೆ ಮಾತಾಡ್ತೀವಿ, ಆ ಪವಾಡ ಏನೈತೆ ಅನ್ನೋದು ತೋರೋದು ಗೊತ್ತಾಗ್ತಿಲ್ಲ.
ಐದೇ ಸೆಕೆಂಡ್.
ಒಳ್ಳೆ ಆ ಅಂತಲೇ ಅವ್ಳ ಹೆಸರು ಹೆಸರು ಕಿಡ್ಗಂಡಿ ಅಂತಲೇ ಅ- ನಮ್ಮ ನಮ್ಮ ವಾಡಿಕೆ ಮಾತಲ್ಲಿ ಹೇಳ್ತೀವಿ.
ಹಾ
ಆ ಕಿಡ್ಗಂಡಿ ಕಣ್ಣಿ ಬಿದ್ರೆ ಯಾರು ಉಟ್ಕೋತಾರ ಅಂತವ, ಆ ತರ ಐತೆ.
ಯಾಕಂದ್ರೆ ನಾನ್ ನೋಡಿದಾಗ ಅಮ್ಮನ ಭಕ್ತರು ತುಂಬಾ ನಿಷ್ಠೆ ಆಗಿರೋದೇ ಹೆಚ್ಚು.
ಹೌದು,
ಯಾಕಂದ್ರೆ ಅಮ್ಮನ್ಗೆ ಸ್ವಲ್ಪನು ಮುಟ್ಟು ತೊಟ್ಟು ಹಾಕ್ದಿರೋ ತರ ಅಮ್ಮನ್ಗೆ ಅಷ್ಟು ಭಕ್ತಿಯಿಂದ ಅಮ್ಮನ್ ಸೇವೆ ಮಾಡ್ಕೊಂಡ್ ಬರ್ತಿದಾರೆ. ಅದಕ್ಕೆ ಅದ್ರ ಬಗ್ಗೆ ಏನಾರು ಯಾರಾದ್ರೂ
ಅದೇ ಭಯ, ಅದೇ ಭಯ,
ಭಯ ಭಯ ಆ ಅಮ್ಮನ್ ಬಗ್ಗೆ ನಮ್ಗೆ ತುಂಬಾನೇ ಭಯ, ಪ್ರೀತಿ ಅಷ್ಟು ಏನೋ ಒಂದು ಇದೈತೆ ಅನ್ನೋದು.
ಭಯ, ಆ ಭಕ್ತಿ, ಆ ಭಕ್ತಿ, ಆ ಭಕ್ತಿಯಿಂದಲೇ ಮಾಡ್ಕೊಳೋದು ಅಷ್ಟೇ.
ಭಯ ಭಕ್ತಿ ಜಾಸ್ತಿ ಇದೆ, ಹಂಗಾಗಿ ಅದರಿಂದ ಇದ್ ಮಾಡ್ಕೊಂಡು ಹೋಗ್ತಾರೆ.
ಈ ಭಯದಿಂದಲೇ ಇಷ್ಟು ಜನ ಬರೋದು, ಇಷ್ಟು ಜನ ಎಲ್ಲ ಬಡ್ಸೋದು. ಅವ್ರೀಗ ಈ ಇಪ್ಪತ್ತೈದು ಸಾವಿರ ಜನಕ್ಕೆ ಒಂದು ನಾಲ್ಕು ಗಂಟೆ ಟೈಮ್ನಲ್ಲಿ ನಾವು ಊಟ ಹಾಕ್ತೀವಿ. ಅದೊಂದು ಆ ಭಯದಲ್ಲಿ ಸುಮ್ಮನೆ ಇರ್ತಾರೆ, ಯಾರು ಕೊಡವ ಏನು ಮಾಡಕ್ಕ. ಅವ್ರಿಗೆ ಏನ್ ಬೀಳ್ತದೆ, ಅದ್ ಏನ್ ಆಯ್ತದೆ, ಊಟ ಸಿಕ್ತೋ ಸಿಕ್ಕಲ್ವೋ ಅವ್ರು ಇದೇ ಹೇಳ್ಕೊಂಡು ಹೋಗ್ತಲ್ಲ, ನನ್ಗೆ ಏನು ಸಿಕ್ತಲ್ಲ ಅಂತ ಇದ್ ಮಾಡಕ್.
ನೆರವೇರಿಸ್ತೀರಾ?
ಶುಕ್ರವಾರ ಅವಳಿಗೆ ಅಮ್ಮನ ವಾರ, ಶುಕ್ ಶುಕ್ರವಾರ ಪ್ರತಿ ಶುಕ್ರವಾರ
ಶುಕ್ರವಾರ ಪ್ರತಿ ಶುಕ್ರವಾರ ನಮ್ಮೂರಲ್ಲಿ ಪ್ರತಿ ಶುಕ್ರವಾರ ಹಬ್ಬ ಇದ್ದಂಗೆ.
ಹ್ಮ್ ಇದ್ದಕ್ಕೆ ಅವಳು ಶುಕ್ರವಾರ ಲಕ್ಷ್ಮಿ ಅವಳ
ಏನಕ್ಕೆ ಶುಕ್ರವಾರನೇ ಅಂತ?
ಅವಳ ಅವಳ ಪೂಜೆ ಅವತ್ತು
ದೇವಿ ಪೂಜೆ
ಲಕ್ಷ್ಮೀ ದೇವಿ ವಾರ ಅಂದ್ಬಿಟ್ಟು ಶುಕ್ರವಾರ ಆಗೋಯ್ತು.
ಲಕ್ಷ್ಮೀ ದೇವ ವಾರ ಅಂದ್ಬಿಟ್ಟು ಹೆಂಗಸರೆಲ್ಲವ ಬೆಳಗಿಂದ ಸಾಯಂಕಾಲ ಗಂಟ ಹೊಸ್ಕೊಂಡಿರ್ತಾರೆ. ಸುಮಾರು ಜನ ಹೊಸ್ಕೊಂಡಿರ್ತು ಎಲ್ಲ ಮನೆ ಮಠ ಎಲ್ಲ ತೊಳೆದು ಅದೇ ಒಂಥರ ಹಬ್ಬದಂಗೆ ಮಾಡ್ತಾರೆ ಬರೀ ಪ್ರತಿ ಶುಕ್ರವಾರ ನಮ್ಮ.
ಸರಿ ಸರ್, ಇಷ್ಟೊತ್ತು ನಮ್ಮ ಜೊತೆ ಕುತ್ಕೊಂಡು ಅಮ್ಮನ ಪವಾಡದ ಬಗ್ಗೆ, ಅಮ್ಮನ ಒಂದು ಇತಿಹಾಸದ ಬಗ್ಗೆ ಹೇಳಿದಕ್ಕೆ ತುಂಬಾ thanks. And ಈ ಒಂದು ದೇವಸ್ಥಾನದ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಾಗೋ ಅವಶ್ಯಕತೆ ಇದೆ. ಯಾಕಂದ್ರೆ ಅಮ್ಮನ ಪವಾಡ ಯಾವುದಕ್ಕೂ ಸೀಮಿತವಾಗಿರ್ಬಾರ್ದು, ಎಲ್ಲಾ ವ್ಯಾಪ್ತಿಯನ್ನ ಎಲ್ಲ ಎಲ್ಲೆಗಳನ್ನ ದಾಟಿ ಹೋಗ್ಬೇಕು ಅಂತ ಹೇಳ್ತೀನಿ.
ಮಾಡ್ಬೇಕು ಮಾಡ್ಬೇಕು ನೀವು. ಅದೇ ಅದೇ ಹಾ ಹೌದು.
ಸೊ ಬಸ್ಸು, ನಾವು ನಿಮ್ಗೆ ಏನ್ ಹೇಳಿದ್ವಿ, dadigatta ಅನ್ನೋ ಗ್ರಾಮದಲ್ಲಿ ಒಂದು ಜಾತ್ರಾ ಮಹೋತ್ಸವ ನಡೀತಿದೆ, ನಾವಲ್ಲಿ ಇದೀವಿ. ನೀವು ನೋಡ್ಬೋದು ಇಲ್ಲಿ ಸುತ್ತ ಬಂದಿರೋ ಭಕ್ತಾದಿಗಳಿಗೆ ಅನ್ನದಾಸೋಹ ನಡೀತಿದೆ. ಆದ್ರೆ ಇಲ್ಲಿರೋ ವಿಶೇಷತೆ ಏನಪ್ಪಾ ಅಂದ್ರೆ, ಕಳೆದ ನಾಲ್ಕು ದಿನ ಅಂದ್ರೆ ಶುಕ್ರವಾರ ಶುರುವಾದ್ರೆ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಈ ನಾಲ್ಕು ದಿನ ಕೂಡ ಇಲ್ಲಿ ಎಷ್ಟೇ ಜನ ಭಕ್ತಾದಿಗಳು ಬಂದ್ರು ದಿನದ ಮೂರು ಹೊತ್ತು ಕೂಡ ಅವ್ರಿಗೆ ಅನ್ನದಾಸೋಹ ನಡೆಯುತ್ತೆ. ಅವ್ರು ಹೇಳೋ ವಿಚಾರ ಏನಪ್ಪಾ ಅಂದ್ರೆ, ಅವರು ಜಾತ್ರೆ ಶುರುವಲ್ಲಿ ಒಲೆನ ಹಚ್ಚಿದ್ರೆ ಆ ಜಾತ್ರೆ ಮುಗಿಯೋರ್ಗು ಒಲೆನ ಹಾರ್ಸೋದೇ ಇಲ್ಲ ಅಂತ. ಆ ರೇಂಜ್ಗೆ ಇಲ್ಲಿ ಭಕ್ತಾದಿಗಳು ಬರ್ತಿರ್ತಾರೆ. ಅಂಡ್ ಇನ್ನೂ ಹೇಳೋದಕ್ಕೆ ಇಲ್ಲಿ ತುಂಬಾ ವಿಚಾರಗಳಿದೆ. ಅಂಡ್ ಎಲ್ಲವನ್ನ ನಿಮ್ ಮುಂದೆ ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀವಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಜಾತ್ರೆಯ ಆಚರಣೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಜಾತ್ರೆ ಒಟ್ಟು ನಾಲ್ಕು ದಿನ ನಡೆಯುತ್ತೆ. ಅದ್ರಲ್ಲಿ ಮೂರನೇ ದಿನ ಬೀಡಿಕೆ ಅನ್ನೋ ಒಂದು ಪದ್ಧತಿನ ಇವ್ರು ಆಚರಿಸ್ತಾರೆ. ಅದ್ರ ಪ್ರಕಾರ ಯಾರ್ಯಾರು ದೇವರಿಗೆ ಹರಕೆ ಹೊತ್ಕೊಂಡಿರ್ತಾರೋ ಆ ಹರಕೆ ರೂಪದಲ್ಲಿ ಏನೇನ ಅವ್ರು ಹೊತ್ಕೊಂಡಿರ್ತಾರೋ ಅದನ್ನ ತಂದು ಕೊಡಬೇಕು. ಅದನ್ನ ಪ್ರಸಾದವನ್ನಾಗಿ ಮಾಡಿ ಭಕ್ತಾದಿಗಳಿಗೆ ಹಂಚ್ತಾರೆ. ಈ ಸರಿ ಬರೋಬ್ಬರಿ ಇಲ್ಲಿಗೆ ಇನ್ನೂರ ಐವತ್ತಿಂದ ಮುನ್ನೂರು ಮೇಕೆಗಳು ಬಂದಿದೆ. ಅದನ್ನ ಆ ಪ್ರಸಾದ ರೂಪದಲ್ಲಿ ಭಕ್ತರಿಗೆ ಹಂಚಿದ್ದಾರೆ. ಈ ಸರಿ ಇಲ್ಲಿಗೆ ಬಂದಿರೋ ಬರೋಬ್ಬರಿ ಭಕ್ತರ ಸಂಖ್ಯೆ ಇಪ್ಪತ್ತೈದಿಂದ ಮೂವತ್ತು ಸಾವಿರ ಅಂತ ಗುರುತಿಸಲಾಗ್ತದೆ. ಅಂಡ್ ತುಂಬಾ ಸಖತ್ ಗೂಸ್ ಬಂಪ್ ಸಿಗ್ತದೆ. Because ಒಂದ್ ದೇವಸ್ಥಾನಕ್ಕೆ ಇಷ್ಟೊಂದ್ ಜನ ಬರ್ತಾರೆ ಅಂದ್ರೆ ದೇವಸ್ಥಾನದಲ್ಲಿ ಒಂದು ಪವರ್ ಇಲ್ಲ ಅಂತ ಅನ್ನಕ್ಕಾಗತ್ತಾ? ಸೊ ಇನ್ನ ತುಂಬಾ ವಿಚಾರ ಇದೆ, ಬನ್ನಿ ಎಲ್ಲ ನೋಡ್ಕೊಂಡ್ ಬರೋಣ. ಈ ಜಾತ್ರೆಯ ಮೂರನೇ ದಿನ ಅಂಡ್ ಇವತ್ತಿಲ್ಲಿ ಏನ್ ನಡೆಯುತ್ತೆ ಅಂದ್ರೆ, ಇಲ್ಲಿ ತೇರ್ ಎಳೆಯೋ ಒಂದು ಕಾನ್ಸೆಪ್ಟ್ ಇದೆ. ಅಂದ್ರೆ ತೇರು ತೇರು ಮಳದಲ್ಲಿದೆ. ಆ ತೇರ್ನ ಎಳ್ಕೊಂಡು ಎಲ್ಲಾ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡ್ತಾರೆ. ತೇರ್ನ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂಡ್ ಇಲ್ಲಿ ಸೇರಿರೋ ಭಕ್ತರ ಸಂಖ್ಯೆ ಕೂಡ ತುಂಬಾ ಜಾಸ್ತಿ ಇದೆ. ಸೊ ನೋಡೋಣ ಅಲ್ಲಿ ಹೇಗೆ ನಡೆಯುತ್ತೆ ಅಂತ ಬನ್ನಿ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ. ಮಲ್ಲಿಗೆ ತೇರು ಹೊಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಹೊಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು.
ಈಗ ನಾವು ದಡಿಘಟ್ಟದ ಜಾತ್ರಾ ಮಹೋತ್ಸವದ ತೇರೆಳೆಯೋ ಜಾಗದಲ್ಲಿ ಇದೀವಿ. ಅಂಡ್ ತೇರ್ನ ಈಗ ತಾನೇ ಎಳ್ಕೊಂಡು ಹೋಗಿದ್ದಾರೆ. ಬಟ್ ಇಲ್ಲಿ ಸೇರಿರೋ ಜನಸಾಗರ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಅಂಡ್ ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಸೇರಿದ್ದಾರೆ. ಅಂಡ್ ಜಾತ್ರೆ ಕೂಡ ಅಷ್ಟೇ ವಿಜೃಂಭಣೆಯಲ್ಲಿ ನಡೀತಿದೆ. ಬಟ್ ಇಲ್ಲಿ ಹೇಳಕ್ ಕೊಟ್ಟಿರೋ ವಿಚಾರ ಇಷ್ಟೇ. ಅಂಡ್ ನೀವು ಕೂಡ ನೆಕ್ಸ್ಟ್ ವರ್ಷ ಇದೇ ಟೈಮ್ ಅಲ್ಲಿ ಜಾತ್ರೆಗೆ ಬನ್ನಿ, ಜಾತ್ರೆನ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ತೋರ್ಸಕ್ಕಿನ್ನ ತುಂಬಾ ಇದೆ. Till then keep waiting.
ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ.
ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ. ಬಂತು ನಮ್ ತೇರು ಊರಿಗೆ ಭಲಾರೆ, ಸುತ್ತಾಡಿ ಬಂತು ಬಂತು ನಮ್ ತೇರು ಊರಿಗೆ.
ಸೊ ಬಸ್ಸು ಕಳೆದ ಎರಡು ದಿನಗಳಿಂದ ನಾವು ದಡಿಘಟ್ಟ ಗ್ರಾಮದಲ್ಲಿ ದಡಿಗಟ್ಟಮ್ಮನ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ನಿಮಗೆ ಹಲವಾರು ಮಾಹಿತಿಗಳನ್ನ ಹೇಳಿದೀವಿ. ಅಂದ್ರೆ ಈ ಜಾತ್ರೆಗೆ ಎಷ್ಟು ವರ್ಷಗಳ ಇತಿಹಾಸ ಇದ್ರೆ, ಈ ದೇವಸ್ಥಾನದ ಇತಿಹಾಸ ಏನು, ಮತ್ತೆ ಈ ದೇವಸ್ಥಾನಕ್ಕೆ ಈ ದೇವಿಗಳ ಉದ್ಭವ ಹೇಗಾಯ್ತು, ಇನ್ನ ಹಲವಾರು ಮಾಹಿತಿಗಳನ್ನ ಕೊಟ್ಟಿದ್ದೇವೆ. ತೇರಿನ ರಥೋತ್ಸವ ಕೂಡ ತೋರಿಸಿದೀವಿ. ಮತ್ತೆ ಇಲ್ಲಿ ಅಷ್ಟು ಸಾವಿರ ಜನ ಸೇರಿದ್ದಾರೆ ಅನ್ನೋ ವಿಚಾರ ಕೂಡ ತುಂಬಾ ಜನಕ್ಕೆ ಗೊತ್ತಿರ್ಲಿಲ್ಲ. ಅಂಡ್ ಇದು ಇವತ್ತು ನಮಗೆ ಗೊತ್ತಾಯ್ತು. ಅಂಡ್ ತುಂಬಾ ವಿಚಾರಗಳು ನಮಗೂ ಅರ್ಥ ಆಗಿರ್ಲಿಲ್ಲ, ಇವಾಗ ಅರ್ಥ ಆಗಿದೆ. ಅಂಡ್ ಮುಂದೆ ಈ ಅಮ್ಮನ ಮೇಲೆ ನಮ್ಮ ಭಕ್ತಿ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನೋಡ್ತಿರೋ ನಿಮ್ಗಳಿಗೆ ಯಾರಿಗಾದ್ರೂ ನಾವು ಈ ತರ ಈ ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಅಂದ್ರೆ next year you will be all welcome to this ಜಾತ್ರೆ. ನೀವೆಲ್ಲ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಂಡು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಅಂಡ್ ನಾನ್ ಹೇಳಿದ ವಿಚಾರಗಳಲ್ಲಿ, ನಾನ್ ತೋರಿಸಿದ ವಿಚಾರಗಳಲ್ಲಿ ಏನಾದ್ರೂ ತಪ್ಪಿದ್ರೆ ದಯಮಾಡಿ ನಮ್ಮ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ನಮ್ಮ ನಿಮ್ಮ ಭೇಟಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಟಿಲ್ then ನಮ್ಮನ್ನ ಸ್ವಲ್ಪ ಮಿಸ್ ಮಾಡ್ಕೋತೀರಿ. ನಮ್ಮ ಚಾನೆಲ್ ನ ಕಂಟೆಂಟ್ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ meet you in next video. Till then bye.